ಏನು ಓದ್ತಾ ಇದ್ದೀರಾ? ಎಲ್ಲಿ? ಅಂದ್ರೆ ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾರೆ.
ಏ ಗುರೂಜಿ ಹ್ಮ್ ತಗೋ, ತೊಗೊಂಡೋಗ್ಬಿಡು ಸರ್.
ಬೆಂಗಳೂರಲ್ಲಿ ಇಲ್ಲೇ ಶು ಭದ್ರಾವತಿಯಲ್ಲಿ ಎಂ ಪಿ ಎಫ್ ಮಾಡ್ತಾಯಿದ್ರು ಸರ್.
ಸರಿ ಸರಿ,
ಎಂ ಪಿ ರಜಾ, ಸಂಡೇ ರಜೆ ಇರುತ್ತಲ್ಲ, ಯಾವಾಗಲೂ ಅಷ್ಟೇ ಸೆಕೆಂಡ್ ಸ್ಯಾಟರ್ಡೆಗೆ ಫೋರ್ತ್ ಸ್ಯಾಟರ್ಡೆಗೆ ಬಂದ್ಬಿಡೋರು ಮನೆಗೆ ಸ್ಯಾಟರ್ಡೆ.
ಓಕೆ. ಒಂದ್ಸಲ ಸಿ ಎಮ್ಮಿನ ಭೇಟಿ ಆದ ದಿನ ಪೂಜೆ ಮತ್ತು ಬಂಧಪಟ್ಟ ಎಲ್ಲ ಕೆಲಸ ಎಲ್ಲ ಮುಗಿದ ಮೇಲೆ ಒಂದ್ಸಲ ಸಿ ಎಮ್ಮಿನ ಅಪಾಯಿಂಟ್ಮೆಂಟ್ ನೀವು ಬರ.
ನಂಗೆ ಬಟ್ ಅವ್ರು ಅರೆಸ್ಟ್ ಆಗಿದ್ದಾರಲ್ವ ಸರ್, ಅವ್ರಿಗೆ ಹೆಚ್ಚಿನ ಶಿಕ್ಷೆ ಆಗಬೇಕು ಸರ್ ನನಗೆ. ಯಾಕಂದರೆ ಈಗ ನಾವು ನಮ್ಮ ಮನೆಯವ್ರನ್ನ ಕಳ್ಕೊಂಡಿರೋ ನೋವು ತುಂಬ ನೋವು ಅದು ನಮಗೆ ಬರ್ತದೆ. ಆ ನೋವನ್ನು ಅವ್ರು ಬರ್ಸ್ಕೊಡ್ತಾರೋ ಇಲ್ಲ ಗೊತ್ತಿಲ್ಲ, ಆದರೆ ಅವ್ರು ನಮ್ಮ ಮನೆಯವರು ವಾಪಸ್ ಅವ್ರು ತಂದ್ಕೊಡಲ್ಲ. ಅವ್ರಿಗೂ ಆ ನೋವು ಏನು ಅನ್ನೋದು ಅರ್ಥ ಆಗಬೇಕು ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು. ಲೇಡಿ ಅದು ಯೂನಿಯನ್ ಮೇಡಮ್ ಹೆಡ್ ಮೇಡಮ್ ಇದ್ದಾರಲ್ಲ, ಅವ್ರಿಗೂ ಶಿಕ್ಷೆ ಆಗಬೇಕು ಸರ್. ಅವರು ಸುಶಿಸ್ಮಿತಾ ಸೇನಾ ಏನೋ ಇದ್ದಾರಲ್ಲ, ಅವ್ರಿಗೂ ಶಿಕ್ಷೆ ಆಗಬೇಕು. ಅವ್ರು ಕರೆಕ್ಟಾದ ಮಾಹಿತಿ ಕೊಟ್ಟಿದ್ದರೆ ಇವತ್ತು ನಮ್ಮ ಮನೆ ಜೀವ ಉಳೀತಾ ಇತ್ತಲ್ವ ಸರ್ ಇದು. ಅದಕ್ಕೋಸ್ಕರ ನಾವು ಅವರು ಇದನ್ನು ಅವರು ಅರೆಸ್ಟ್ ಆಗಬೇಕು, ಅವರು ಶಿಕ್ಷೆನ ಅನುಭವಿಸ್ಬೇಕು. ಸಿ ಬಿ ಐ ತನಿಖೆಯಿಂದ ಆಫೀಸ್ನಲ್ಲಿ ಏನು ನಡೀತು ಅನ್ನೋದು ಸತ್ಯ ಹೊರಗಡೆ ಬರಬೇಕು sir.
Sir, S I T ಕೊಟ್ಟಿದ್ದಾರೆ. ನಮ್ಮ ತಂದೆ ನಮ್ಮ ತಂದೆ ಆಫೀಸಲ್ಲಿ ಏನು ನಡೀತು ಅಂತ ನಮಗೆ ನಿಜ ಗೊತ್ತಾಗ್ಬೇಕು ಸರ್. ಇಬ್ಬರು ಅರೆಸ್ಟ್ ಆಗಿದ್ದಾರೆ, ಇನ್ನೊಬ್ಬರು lady Union Bank head arrest ಆಗಿಲ್ಲ ಸರ್, ಅವರು ಅರೆಸ್ಟ್ ಆಗ್ಬೇಕು ಸರ್. ಮೂರು ಜನಕ್ಕೆ ಶಿಕ್ಷೆ ಆಗಲೇಬೇಕು ಸರ್, ಅದೇ ನಾವು ಕೇಳ್ಕೊತಾ ಇರೋದು. ನಮ್ಮ ತಂದೆ ಸಾವಿಗೆ ನ್ಯಾಯ ಸಿಗ್ಬೇಕು ಸರ್, ಅದೇ ನಾವು ಕೇಳ್ಕೊತಾ ಇರೋದು. ಮತ್ತು ನಮ್ಮ ತಂದೆ ತ ಆಫೀಸಲ್ಲಿ ಏನು ನಡೀತೋ ಅದು ನಿಜ ನಮಗೆ ಗೊತ್ತಾಗ್ಬೇಕು ಸರ್. ಅಷ್ಟೊಂದು ಪ್ರೆಷರ್ ಕೊಟ್ಟಿದ್ದಾರೆ ನಮ್ಮ ತಂದೆಗೆ, ಅದು ನಮಗೆ ಗೊತ್ತಾಗ್ಬೇಕು ಸರ್. ಏನು ನಡೀತು ಆಫೀಸಲ್ಲಿ ಅದು ಗೊತ್ತಾಗ್ಬೇಕು ಸರ್, ಅದೇ ನಾವು ಕೇಳ್ಕೊತಾ ಇರೋದು. ಸಿ ಬಿ ಐ ತನಿಖೆ ಆಗಲೇಬೇಕು ಸರ್, ಅದೇ ನಾವು ಕೇಳ್ಕೊತಾ ಇರೋದು.
ನಾರಾಯಣಗುರು ಶಕ್ತಿಪೀಠದಿಂದ ಮತ್ತು ಈಡಿಗ ಸಮುದಾಯದಿಂದ ಅವರ ಕುಟುಂಬಕ್ಕೆ, ಅವರ ಧರ್ಮಪತ್ನಿಗೆ, ಮಕ್ಕಳಿಗೆ ಸಾಂತ್ವನವನ್ನು ಹೇಳಕ್ಕೆ ಬಂದಿದ್ದೀನಿ. ಇದರಲ್ಲಿ ನಾನು ಹೇಳತಕ್ಕಂಥದ್ದು ಒಂದೇ, ಫೋರ್ಟಿ ಚಂದ್ರಶೇಖರ್ ಅವರ ಈ ಒಂದು ಆತ್ಮಹತ್ಯೆ ಇದರ ಹಿಂದೆ ಬಹಳ ದೊಡ್ಡ ಬಲಶಾಲಿಗಳಿದ್ದಾರೆ. ನೂರ ಎಂಬತ್ಮೂರು ಕೋಟಿ ರೂಪಾಯಿ ಹಣವನ್ನೇ ಅದು ಬೇರೆ ರಾಜ್ಯಗಳಲ್ಲಿರುವ ಕಂಪನಿಗಳ ಖಾತೆಗೆ ಜಮೆ ಆಗಿದೆ. ಸೊ ಆ ಕಂಪನಿಗಳ ಮಾಲೀಕರು ಯಾರು? ಆ ಕಂಪನಿಯ ಮಾಲೀಕರು ಈ ರಾಜ್ಯದಲ್ಲಿರುವ ರಾಜಕೀಯ ಮಹಾನ್ ನಾಯಕರುಗಳ ಜೊತೆ ಇರತಕ್ಕಂಥ ಸಂಬಂಧ ಏನು? ಇದೆಲ್ಲವನ್ನೇ ಕೂಡ ತನಿಖೆ ಆಗಬೇಕು. ಒಂದು, ಚಂದ್ರಶೇಖರ್ ಅವರ ಕುಟುಂಬಕ್ಕೆ ನ್ಯಾಯ ಸಿಗಬೇಕು. ಎರಡನೇದು, ಈ ಸರ್ಕಾರವೂ ಕೂಡ ಫೋರ್ಟಿ ಪರ್ಸೆಂಟ್ ಕಮಿಷನ್ ವಿರುದ್ಧವಾಗಿ ಬಂದಿರತಕ್ಕಂಥ ಈ ಸರ್ಕಾರ ಇವತ್ತು ಇದು ಎಷ್ಟು ಪರ್ಸೆಂಟೇಜ್ ಕಮಿಷನ್ ಅಂತದ್ದು ಕೂಡ ಹೇಳಬೇಕಾಗತ್ತೆ. ಒಬ್ಬ ಒಬ್ಬ ಕುಟುಂಬದ ಹಿರಿಯ ವ್ಯಕ್ತಿಯನ್ನೇ, ಈ ಕುಟುಂಬ ನಡೆಸ್ತಕ್ಕಂಥ ವ್ಯಕ್ತಿಯನ್ನೇ ಬೆಲಿ ತಗೊಂಡಿದ್ದಾರೆ ಇವತ್ತು. ಹಾಗಾಗಿ ನಾವು ಹೇಳತಕ್ಕಂಥದ್ದೇನು, ಇದು ಈ ಅಧಿಕಾರಿಗಳು ಲೆಕ್ಕಾಧಿಕಾರಿಗಳೋ ಇಲ್ಲಾಂದರೆ ಎಂ ಡಿ ಅಂತಕ್ಕಂಥ ಅಲ್ಲ, ಅವರು ಯಾರೂ ಕೂಡ ಒಂದು ಪ್ಯೂಣಿನ ಬದಲಾವಣೆ ಮಾಡಬೇಕಾದರೂ ಕೂಡ ಇವತ್ತು ರಾಜ್ಯದಲ್ಲಿ ಯಾರ ಇದು ಅನುಮತಿ ಬೇಕಾಗುತ್ತೆ, ಸಚಿವರ ಅನುಮತಿ ಬೇಕಾಗುತ್ತೆ. ಸಚಿವರಿಗೂ ಗೊತ್ತಿಲ್ಲದಂಗೆ ಯಾವ ಕಾರಣಕ್ಕೂ ಕೂಡ ಇದು ಆಗೋದಿಲ್ಲ. ಅದಕ್ಕೆ ನಾನು ಮೊಟ್ಟ ಮೊದಲೇ ಕೇಳತಕ್ಕಂಥದ್ದೇನು, ಕೂಡಲೇ ಸಚಿವ ನಾಗೇಂದ್ರ ಅವ್ರನ್ನ ಕೈ ಬಿಡಬೇಕಾಗತ್ತೆ, ಸಂಪುಟ ಸಚಿವರನ್ನ ಕೈ ಬಿಡಬೇಕಾಗತ್ತೆ ಅಂತಕ್ಕಂಥದ್ದು ಮೊದಲನೇ ಸರ್ಕಾರದ ನಮ್ಮ ಡಿಮ್ಯಾಂಡ್. ಎರಡನೇದೇನು ಅಂದರೆ, ಸಚ್ ಈ ಎಸ್ ಐ ಟಿ ತನಿಖೆ, ಸಿ ಒ ಡಿ ತನಿಖೆ ಇದು ಯಾವತ್ತೂ ಕೂಡ ಏನಾಗೋದಿಲ್ಲ, ಇದು ಯಾವತ್ತೂ ಕೂಡ ಆಗೋದ ಕೆಲಸ ಅಲ್ಲ. ಅದಕ್ಕೆ ಸಿ ಬಿ ಐ ತನಿಖೆ, ಯಾಕಂದರೆ ಅಂತರ್ರಾಜ್ಯಗಳ ಅಂತರ್ರಾಜ್ಯಗಳ ವ್ಯವಹಾರಗಳು ಕೂಡ ಬಂದಿದ್ದರಿಂದ ಸಿ ಬಿ ಐ ತನಿಖೆ ಆಗಲೇಬೇಕು ಅಂತಕ್ಕಂಥದ್ದು. ಮೊಟ್ಟ ಮೊದಲೇ ನಾಗೇಂದ್ರ ಅವ್ರನ್ನ ಕೈ ಬಿಡಬೇಕು ಅಂತಕ್ಕಂಥದ್ದು. ಮತ್ತು ಈ ಕುಟುಂಬ ಏನಿದೆಯಲ್ಲ, ಪಾಪ ಹೆಣ್ಣುಮಗಳು ಮಾತನಾಡದ ಕೇಳಿಸ್ಕೊಂಡಿದ್ದೀರಿ, ಅವರ ಗಂಡಂದ ಒಂದೇ ಒಂದು ಪಗಾರದಲ್ಲಿ ಬದುಕ್ತಾ ಇದ್ರು. ನನ್ನ ಡಿಮ್ಯಾಂಡ್ ಅವ್ರಿಗೆ ಕೇಳಲಿಲ್ಲ, ಆದರೂ ನಾನು ಸರ್ಕಾರದಲ್ಲಿ ಡಿಮ್ಯಾಂಡ್ ಮಾಡ್ತಾ ಇದ್ದೇನೆ, ಒಂದು ಕೋಟಿ ರೂಪಾಯಿ ಪರಿಹಾರವನ್ನೇ ಕೂಡಲೇ ಸರ್ಕಾರ ಬಿಡುಗಡೆ ಮಾಡಬೇಕು. ಈ ಕುಟುಂಬದಲ್ಲಿರ್ತಕ್ಕಂಥವರ ಧರ್ಮಪತ್ನಿ ಆಗಲಿ ಮಗನಿಗಾದರೂ ಒಂದು ಸರ್ಕಾರಿ ನೌಕರಿಯನ್ನೇ ಒದಗಿಸಬೇಕಾಗತ್ತೆ. ಮತ್ತೆ ತಪ್ಪಿತಸ್ಥರು ಏನಿದಾರಲ್ಲ ಇವರನ್ನ ಒದ್ದು ಒಳಗೆ ಹಾಕ್ಬೇಕಾಗತ್ತೆ.